ವಾಟರ್ ಕುಡಿಯುವ ಹುಡುಗಗ ನೀನು ಕ್ವಾಟರ್ ಕುಡಿಯುವಂಗ ಮಾಡಿದೆ. ವಾಟರ್ ಕುಡಿಯುವ ಹುಡುಗಗ ನೀನು ಕ್ವಾಟರ್ ಕುಡಿಯುವಂಗ ಮಾಡಿದೆ. ಮದುವೆಗೆ ಗಂಡನ ಹೆಸರ ಒಡಪ ಹಚ್ಚಿ
ಸತ್ತರ ಸಾಯಿ ನಿಯತ್ತಿಲ್ಲದ ರಾಯಿ ನಡುಬರ್ಕ ಬಗ್ಗದಿ ಕೈ. ಸತ್ತರ ಸಾಯಿ ನಿಯತ್ತಿಲ್ಲದ ರಾಯಿ ನಡುಬರ್ಕ ಬಗ್ಗದಿ ಕೈ. ಆಗಿದ್ದೆಲ್ಲ ಆತ ಪ್ರೀತಿ ಹಾಳಾಗೋತ, ಆಗಿದ್ದೆಲ್ಲ ಆತ ಪ್ರೀತಿ ಹಾಳಾಗೋತ, ಮಾಡಿದ ತಪ್ಪಿಗೆ ಒಂದು ಅಪರಾಧ. ಸತ್ತರ ಸಾಯಿ ನಿಯತ್ತಿಲ್ಲದ ರಾಯಿ ನಡುಬರ್ಕ ಬಗ್ಗದಿ ಕೈ.
ಕಲ್ಲು ಮೇಲೆ ಕಲ್ಲಿಟ್ಟ ಜಜ್ಜಿದ ಗೆಳತಿ ನುಚ್ಚಾಗುವಂಗ ಮನಸ. ಏನೇನು ಕಟ್ಟಿಕೊಂಡ ಕುಂತಿದ್ದೆ ನಿನ್ನ ಬಗ್ಗೆ ದೊಡ್ಡ ದೊಡ್ಡ ಕನಸ. ಕಲ್ಲು ಮೇಲೆ ಕಲ್ಲಿಟ್ಟ ಜಜ್ಜಿದ ಗೆಳತಿ ನುಚ್ಚಾಗುವಂಗ ಮನಸ. ಏನೇನು ಕಟ್ಟಿಕೊಂಡ ಕುಂತಿದ್ದೆ ನಿನ್ನ ಬಗ್ಗೆ ದೊಡ್ಡ ದೊಡ್ಡ ಕನಸ, ದೊಡ್ಡ ದೊಡ್ಡ ಕನಸ.
ಹಬ್ಬದ ನೀವು ಮಡಿ ಮಾಡಿ ನೋಡಕ ಬರ್ತೀರಲ್ಲ, ನನ್ನ ನನ್ನ ಗೆಳೆಯ
ಹತ್ತಿ ಹೊಲದಾಗ ಒಬ್ಬ ಕುಂತ ಅಳತೇನ, ಗೆಳತಿ ನಿನಗಿಂತ ಜೀವ ಬಿಡತೇನ.
ಕೊಡ್ತಾರ ನನ್ನ ಬರ್ತಾರ, ನೋಡಾಕ ನಾಳೆ ಬರ್ತಾರ. ಗಟ್ಟಿ ಮಾಡು ಮನಸ ಬರ್ತೀನೋ ನಿನ್ನ ಕೂಡ, ಗೆಳೆಯ ನನಗೆ ಬಿಡಬೇಡ, ಕಟಕರಿಗೆ ನನ್ನ ಕೊಡಬೇಡ. ನಿನ್ನ ಬಗ್ಗೆ ಕುಂಟಿ ಮತ್ತೆ ಬೆನ್ನ ತಿನ್ನು ಭಾವನ ಹೊಂಟ್ಬಿಟ್ಟೆ. ಮೊದಲು ನಾನು ನೋಡಿದ್ರೆ ಎಂತ ಪ್ರೀತಿ, ಎಂತ ಪ್ರೇಮ. ಈಗ ಬೆನ್ನಿದ್ದು ಭಾವನೆ ಮಾಡತ್ತಲ್ಲ, ಯಾಕ ಹಂಗೆ ಕೊಡಂತಿ?
ಎಷ್ಟು ಚಂದ ಎಬ್ಸ್ತೀರಿ.
ಎಬಸ್ಬೇಕಲ್ಲಪ್ಪ, ನಾಟಕ ಮುಗಿತ ನಮ್ಮ ಹಣೆ ಬರ.
ಸಿಟ್ಟು ಬಂದು ನೀರಿಲ್ಲದ ಬಾಗ ಅರಂಗಾಗೈತೆ ಸಿಂಗಾರಿ. ಮನುಷ್ಯ ಮಾತು ಕೊಟ್ಟಿಂದಾಗ ಮನಸ್ಸು ಒಂದ ಇರ್ಬೇಕು. ಆದ್ರ ನಿನಗ ಮಾತು ಗೊತ್ತಿಲ್ಲ, ಮಾನನೂ ಗೊತ್ತಿಲ್ಲ.
ಬಾಯಿ ಮುಚ್ಕೋ, ಹಿಂಗ್ಯಾಕ್ ಮಾತಾಡಕತ್ತಿ ನೀನು? ಹಂಗೆಲ್ಲ ಮಾತಾಡ್ಕೋಬೇಡ, ತಿಳಿದು ಮಾತಾಡ. ನಾನು ಹೆಣ್ಣದ, ನನಗೂ ಮೂರು ಅದಾವು. ಮಾನ ಈಟಾದಿ ಸುಮ್ ಕುಂದ್ರೆ ಏನೇ ಮಾನ ಮರ್ಯಾದೆ ಹೆಣ್ಣು ಅನ್ನೋದು ಇನ್ನೂ ಬಹಳ ಐತೆ, ಅದು ಹೇಳಕ್ ಆಗೋದಿಲ್ಲ.
ಮಾನ ಮರ್ಯಾದೆ ನಿನಗಿದ್ದ
ಹಾ, ತಡ್ಕೋ, ಅವಸರ ಮಾಡಬೇಡ ಪಿತರ್ಪಿಲಿ.
ಹೇಳ ಹೇಳ ಹೇಳ.
ಮಾನ ಮರ್ಯಾದೆ ನಾಚಿಕೆ ಇವು ಮೂರು ಇಟ್ಕೊಂಡ ರಸ್ತಾದಾಗ ಹೊಂಟ್ನೆ ಅಂದ್ರೆ ನಂದು ಯಾವತ್ತು ತೆಳಗ ಇರ್ತಾವ, ಯಾಕ ಬಿಸಂಗಿಲ್ಲ ಗೋನ್ ಗೊತ್ತನ. ನಾನು ಹೆಣ್ಣದೀನಿ, ತಿಳ್ಕೊ ಮಾತಾಡ್ ನೀ.
ತಿಳ್ಕೊಂಡ ಮಾತಾಡಕ್ ನಿಂತೀನಿ. ಮಾನ ಮರ್ಯಾದೆ ನಿನಗಿದ್ದಿದ್ರ ನೀನ್ ಯಾಕೆ ನನ್ನ ಪ್ರೀತಿ ನಂದುಂಡು ಕೂಡ ನಡು ಬೀದ್ಯಾಗ ಹತ್ಕೊಂಡು ನಿಂದಿರ್ತಿದ್ದೆ? ನಿನ್ನ ಒಳಗಿನ ಹಕ್ಕಿಗತ್ತ ನಿಮ್ಮ ಅಪ್ಪ ಎಲ್ಲ ಹೇಳ್ಬಿಟ್ಟಾನ.
ಥೂ, ಅವ ಮುದುಗಿದಾಕಿ ನಮ್ಮಪ್ಪ ಹೋಗಿ ಹೋಗಿ ಅವನ ಮಾತು ಕೇಳಿ ತಲೆ ಕೆಟ್ಟದ ಮಗ, ತಲೆ ಸುದ್ದಿಲ್ಲ ಅದ್ರದ್ದು.
ದೋಸ್ತ, ಒಂದ್ ಮಾತು ಹೇಳ್ತೀನಿ ಕೇಳು.
ಹೇಳು.
ಹೇಳ.
ಹೇಳು.
ಹೌದಲ್ಲ ನಂಜುಂಡ, ಯಾವಾಗ ನನ್ನ ಹುಡುಗಿ.
ಹೇಳು. ನಂಜುಂಡ ಅಲ್ಲ ನಾನು, ಬರೀ ಅವನ್ ಅಂದಾಗ ಇರ್ತೀಯ ಏನ?
ದೋಸ್ತ, ನೀ ಅಲ್ಲ ಅವ, ನಾ ಎಲ್ಲೇ ಹೋದ್ರ ನಿಂದ ಬರ್ತಾನ. ನಾ ನಿನ್ನ ಮಾಡ್ತೀನಿ, ನಿನ್ನ ಮಾಡ್ತೀನಿ, ನಿನ್ನ ಮಾಡ್ತೀನಿ ಅಂತ ಬೆನ್ನ ಹಾಕ್ತಿದ್ದ. ಅಷ್ಟ ಅಲ್ಲ, ಬರ್ಬರ್ತರ ಇಸ್ಕೊಂಡು ಕೈ ಕೈ ಇಟ್ಕೊಂಡು ತೋರ್ಸುದು ಇಟ್ಕೊಳೋದು, ತೋರ್ಸ್ಕೊಳೋದು ಇಟ್ಕೊಳೋದು ಮಾಡ್ತಿದ್ದ. ಅದಕ್ಕ ಹೆಂಗಾರ ಮಾಡಿ ಮಳ್ಳ ಮಾಡಿ ಇದ್ದಿದ್ದು ಕಸ್ಕೊಂಡು ಮಂಗ್ಯನ ಕೈ ಬಿಟ್ರತಂದ ಈ ತರ ಮಾಡಿದ್ದು.
ಅಲೇ ಅಂತೂ ಮಜಾ ಮಾಡಿ ಆ ಮಗನ್ ಸಾಮಾನು ಹೊಡ್ಕೊಂಡೆ ಅಂದಂಗಾತ. ಅದು ಇರ್ಲಿ, ಯಾರ್ದೋ ಬೇರೆ ಸಾಮಾನ ಸಿಗ್ಲಿಲ್ಲ ನಿನಗ? ಹಾ, ಇಂತಿಂತ ಸ್ವಲ್ಪ ಸ್ವಲ್ಪ ಸಾಮಾನು ಅದಾವು, ಹೋಗಿ ಹೋಗಿ ಆ ಸಾಮಾನು ಕಂಡು ಬಿದ್ದಿಯಲ್ಲ, ನಿನ್ಗೆ ಏನ್ ಹೇಳ್ಬೇಕಂತ?
ದೋಸ್ತ, ನಾ ಎಲ್ಲಾ ತಿಳ್ಕೊಂಡ ನೀನು ಪ್ರೀತಿ ಮಾಡಕತ್ತೀನಿ, ನನಗೆ ಗೊತ್ತೈತಿಲ್ಲ. ಹಗಲು ರಾತ್ರಿ ನಿಂದ ಗುಂಗನ್ಯಾಗ ಪ್ರೀತಿ ಮಾಡಿ ನಿನ್ ಬೆನ್ನತ್ತಿ. ನಾವ್ ಇದ್ದಿದ್ದ ನೀನು ನನ್ ಮೇಲೆ ಪ್ರೀತಿ ಬಾಳ ಕಮ್ಮಿ, ಯಾಕಂತ ಗೊತ್ತಾಗ್ಲಿಲ್ಲಲ್ಲ.
ಸಿಂಗಾರಿ, ನನ್ನ ಪ್ರೀತಿ ಏನಂತ ನಿನಗಿನ್ನೂ ಗೊತ್ತಿಲ್ಲ. ಬರೇ ಇಟ್ ಮಾತಿಲ್ಲ ಅಡ್ಡಾಡ್ಕೊಂತ ಹೇಳ್ಕೊಂತ ಹೋದ್ರ ಆಕತ್ತೆ ನನ್ನ ಪ್ರೀತಿ. ಟೈಮ್ ನೋಡಿ, ಸರಿಯಾದ ಟೈಮ್ ನೋಡಿ ತಾಳಿ ಕಟ್ಕೊಂಡ್ಬಿಟ್ರ ಇಬ್ಬರಿಗೂ ಚಿಂತಿಲ್ಲ ಆಕತ್ತ.
ನನಗೂ ಅದ ಚಿಂತಿ, ರಾತ್ರಿ ಮಕ್ಕೊಂಡ 8 ಕೌದಿ ಇರ್ತೀನಿ ನಮ್ಮ ಮನ್ಯಾಗ ನೀನು
ಅಬಾ ನಾ ಇಲ್ದನ ಎಂಟು ಕೌದಿ ಹರಿದೆ, ನಾ ಇದ್ರೆ ಎಷ್ಟು ಕೌದಿ ಹರಿತಿದ್ದಿ ನೀನು.
ನೀ ಇದ್ರ ಒಟ್ಟ ಕೌದಿ ಇರಂಗಿಲ್ಲ, ಹೊರ ಬಂದ್ ಮಕ್ಕೊಂಡ್ಬಿಡ್ತೀನಿ ನಾವು ಸುಮ್ಮನೆ. ದೋಸ್ತ, ಒಂದ್ ಮಾತು ಹೇಳ್ತೀನಿ ಕೇಳು.
ಹೇಳು.
ನಾನು ನಿನ್ನ ಪ್ರೀತಿ ಮಾಡ್ಬೇಕು, ಮದ್ವಿ ಮಾಡ್ಕೋಬೇಕಂತ ರಾತ್ರಿ ಹಂಗೆ ಚಿಂತೆ ಮಾಡ್ತೀನಿ. ನಮ್ಮಪ್ಪ ಕಾಡಪ್ಪ, ಇದು ಏನ್ ಇಂತ ಕಾಡಕತ್ತ ನಮ್ಮ ಮನ್ಯಾಗ, ಏನ್ ಮಾಡ್ಲಿ?
ಅವ್ನ್ ನೋಡ ಸಿಂಗಾರಿ, ಅವನದೊಂದು ಬಹಳ ಕಾಟ ಆಗ್ಬಿಡತ್ತೆ. ಹೆಂಗಾರ ಮಾಡಿ ಅವನ್ ಕಣ್ ತಪ್ಪಿಸಿ ನಾವಿಬ್ರು ಮದುವೆ ಆಗ್ಬೇಕಂದ್ರ ನಾವೊಂದು ಪ್ಲಾನ್ ಮಾಡ್ಬೇಕು ನೋಡ.
ಪ್ಲಾನ್ ಮಾಡು, ದ್ವಾರಕೇಶಿಂಕಿನ ಬಾರಿ ಮಾಡ್ಬೇಕಂತ ಕೇಳ್ತೀನಿ, ಅದೇನಂತ ಮಾಡು.
ಅದನ್ನ ಹೇಳ್ತೀನಿ ಕೇಳು. ಹೆಂಗೂ ನಿಮ್ಮ ಅಪ್ಪ ಮುಂಜಾನೆ ಎದ್ದು ಬೆಡ್ ಕಾಫಿ ಕುಡಿದಾನ, ಆ ಕಾಫಿಯಾಗ ಟಿಕ್ 20 ಪುಡಿ ತಂದು ಕೊಟ್ಟು ಬಿಡ್ತೀನಿ.
ಹೌದು. ಯಾವ್ದ?
ಟಿಕ್ 20 ಪುಡಿ.
ಓ ಪುಡಿಯಾಗಿ.
ಅಷ್ಟು ಸುಲಭ ಆಗಲ್ಲ, ಸ್ವಲ್ಪ ಹೇಳೋ ಮಟನಾರ ಕೇಳು.
ಹಾ
ಹೆಂಗೂ ನಿಮ್ಮ ಅಪ್ಪ ಮುಂಜಾನೆ ಬೆಡ್ ಕಾಫಿ ಕುಡಿದಾನ, ಆ ಕಾಫಿಯಾಗ ಆ ಪುಡಿ ಕಲಸಿ ಕುಡಿಸ್ಬಿಡು.
ಹೌದು.
ಅದನ್ನ ಕುಡ್ದು ನಿಮ್ಮ ಅಪ್ಪ ಶೆಟ್ಟಿದಾನ, ಆಗ ನೀವು ಇಬ್ರ ಎಂಜಾಯ್.
ಅಲ್ಲ, ನಮ್ಮ ಅಪ್ಪನ ಕುಡಿಸಿ ಒಟ್ಟ ಸಾಯ ಹೊಡೆದ್ರೆ ಅವನು ಸತ್ತು ಹೋಗ್ಬೇಕು ಅಷ್ಟ ಹೌದಲ್ಲ?
ಅಷ್ಟ ನೋಡು.
ಅಲ್ಲ, ಜನ್ಮ ಕೊಡತಂದಿ ಕೊಂದ್ರ ಪಾಪ ಬರಲ್ಲ.
ನಿಮ್ಮ ಅಪ್ಪ ಸತ್ತ ಮೇಲೆ ಅಂತ ಹತ್ತು ಪಾಪ ಬಂದ್ರ ನಾ ದಕ್ಕಸ್ಕೊಂತೀನಿ. ಒಟ್ಟ ಇದ ವಾರದಾಗ ನಿಮ್ಮ ಅಪ್ಪನ ಹೆಣ ಹೊರಕ್ ನಾಲ್ಕು ಬಂದ್ ರೆಡಿ ಆಗ್ಬೇಕು ನೋಡ.
ಆ ಪಾಪ ಈ ಪಾಪ ರೆಡಿ ಬಂದೆ.
ಲಾವಣ್ಯ ಸಿದ್ದಿಂಗ ಊರಾಗ ಯಾರ ಸತ್ತಲ್ಲೇ ಮತ್ತೆ ಯಾರ ಊರ ಸುದ್ದಿ ಮಾತಾಡಕ್ ನಿಂತಿದ್ದೆ. ಅದು ಇಲ್ಲಿ ಯಾಕ ನಮ್ ಸಿಂಗಾರಿ ಕೂಡ ಬಹಳ ಸರಿಯಾಗಿ ಮಾತಾಡಕ್ ನಿಂತಿ, ಏನು ಸುದ್ದಿ?
ನಮ್ಮ ಲವ್
ಒಳ್ಳೆ ಟೈಮ್ ಕಾ ಬಂದ್ರಿ ಬರ್ರಿ.
ಒಳ್ಳೆ ಟೈಮ್ ಏನ್ ಇನ್ನ ಲವ್ ಸೀನ ಮುಗಿದಿಲ್ಲ, ಮತ್ತೆ ಬಂದು ಹಾಳು ಮಾಡ್ಬಿಟ್ಟ ಎಲ್ಲ.
ಏನ್ ಮಾಡೋದು, ಅವಸರದಾಗದ ಹುಡುಗ.
ನಿನ್ನ ಯಾರು ಇಲ್ಲಿ ಕಳ್ಸಿದ್ರು? ಇಲ್ಲ, ಹ್ಮ್, ಹೇಳ್ಕೊತೀನಿ.
ಒಳ್ಳೆ ಟೈಮ್ಗ ಬಂದ್ರೆ ಬರ್ರಿ. ಅಲ್ರಿ, ಇದ್ರ ನಂದೇನ್ ತಪ್ಪೈತ್ ನೀವೇ ಹೇಳ್ರಿ. ಇದ್ರ ನಂದೇನ್ ತಪ್ಪೈತ್ ನೀವೇ ಹೇಳ್ರಿ. ನಿನ್ನ ಮಗಳಿಗೆ ಕೊಡೋದ್ ಕೊಟ್ಟು ಬಿಡು ಅಂತ ನಿಮ್ಮ ಮಗಳು ಕೇಳಿದ್ರ ನಿಮ್ಮ ಮಗಳು ಏನಂತ ಗೊತ್ತನ್ರಿ?
ಏನಂದಪ್ಪ ಮಗನ?
ನನ್ ತಾಯಿ ಏನೈತಿ, ಎಲ್ಲ ನಮ್ಮ ಅಪ್ಪನ್ ತಲಿ ಮೇಲೆ ಐತೆ. ಆತ ಹೂ ಅನ್ನಂದ್ರ ನಾನು ಕೊಡ್ತೀನಿ ಅಂತಾಳ್ರಿ.
ಲೇ ಅರ್ಧ ಮಗನ, ವಿಷಯ ಏನ್ ಪಕ್ಕ ಬಿಚ್ಚ ಹೇಳ್ತೆ? ಏನ್ ಬಡಿಗಿಡಿ ತಗತ್ತಿದ ಮಗನ. ಏನ್ ನನ್ನ ಮಗಳು ಕೇಳ್ತ, ನನ್ನ ಮಗಳ ಕೊಡ್ಬೇಕು ಮಗ ನಿನಗ?
ಯಪ್ಪ, ಹಂಗೆಲ್ಲ ಸಿಟ್ ಮಾಡ್ಕೊಂತ ಯಾಕೆ?
ಓಯವ್ವ,
ಯಾವಾಗಿದ್ರು ನಮ್ಮದು ಕೊಡೋದ, ಯಾವಾಗಿದ್ರು ಕೊಡಾಕ ಬೇಕು. ಕೊಟ್ರೆ ಏನಾತು?
ಯಾವಾಗಿದ್ರು ಕೊಡೋದ, ಈಗ ಕೊಡಂದ್ರೆ ಹಂಗ ಮಗ?
ಹಾ ನೋಡ್ರಿ, ನಿಮ್ ಮಗಳು ಮನಸ್ ಮಾಡಿ ನನಗ ಕೊಡ್ಬೇಕಂತ ಮನಸ್ ಮಾಡೇ ಬಿಟ್ಟಾಳ. ನಮ್ಮದು ಅಂತಂದು ಇವ್ರ, ನಮ್ಮದು ಅಂತಂದು ಎಷ್ಟು ಮನಸ್ ಕೊಟ್ ಮಾಡಿರ್ ಗೊತ್ರ ಅದನ್ನ.
ಹಾ. ಹಾ.
ಒಂದ ಚಡ್ಡಿ ಹೈ.
ಹೌದಪ್ಪ, ಏನ್ ಚಂದ ಮಾಡ್ಯಾನ, ಎಷ್ಟು ಚಂದ ಮಾಡ್ಯಾನ. ಬಾ ಅವ ಮಾಡಿದ್ ನನಗ, ನಿಮಗಲ್ಲ. ನಿಮಗ ಯಾಕೆ? ಯಪ್ಪ, ಏನು ಚಂದ ಮಾಡ್ತಾನೆಪ್ಪ ಸಾಮಾನ, ಭಾರಿ ಮಾಡ್ತಾನೆಪ್ಪ, ಭಾರಿ ಮಾಡ್ತಾನ, ಅದಕ್ಕೆ ಕೇಳಾಕತ್ತಾನ.
ಅಬಾಬಾಬಾಬಾಬಾಬಾಬಾ, ಇಷ್ಟ ತನಕ ನಾನು ವೈಕುಂಠ ಕಳ್ಸಿದ್ರಿ ನೋಡಿ ಇಬ್ರು ಕೂಡಿ. ಅಲ್ಲ ಸಿದ್ದಿಂಗ ಕೂಲಿ ಕೇಳಕ್ ಸಹಿತ ಇಂತಿಂತ ಪಾಯಿಂಟ್ ಅಲ್ಲಿ ನೀನು ಇರ್ಲಿ. ಎಷ್ಟಾತಪ್ಪ ನಿನ್ನ ಕೂಲಿ?
ಏನು ಬಾಳ ಆಗಿಲ್ರಿ, 125 ರೂಪಾಯಿ ಆಗೈತೆ. ನಿಮ್ದು ಅಂತ ಬಾಳ ಕಮ್ಮಿ ಕೇಳಿನ್ರಿ. ಎಲ್ರಿ?
ಇದ್ರಾಗ ಏನಾಯ್ತಪ್ಪ ನೀನ್ ಬಿಡವು? ನೂರಾರು ಅಂಕಿ ದಾಟ ಕೇಳ್ದೆ ಅಂದ್ಮೇಲೆ ಈ ಸದ್ಯ ನನ್ನ ಹತ್ರ ಚಿಲ್ಲರೆಲ್ಲ. ನಾಳೆ ನಮ್ಮ ಹುಡುಗಿ ಕೈ ಕೊಟ್ಟು ಕಳ್ಸ್ನಿ, ಕೊಟ್ಟು ಕಳ್ಸ್ಲೇ ಮಗನ ಸಾಮಾನನ.
ಅಷ್ಟ ಮಾಡ್ರಿ, ಯಾರ್ ಬೇಡ ಅಂತಾರ?
ಯಪ್ಪ, ಅವ ಏನ್ ಮಾಡ್ಯಾನ?
ನಮ್ಮ ಕೂಲಿ ಮುಟ್ಟಿಂದ ಮುಗಿದೋತ, ಕೊಟ್ಟ ಕಳಿಸ್ತೀನಿ ನಿಮ್ಮ ಸಾಮಾನನ.
ನಮ್ಮ ಸಾಮಾನ್ ಇಟ್ಕೊಂಡು ನೀ ಏನ್ ಉಪ್ಪಿನಕಾಯಿ ಹಾಕಿ ಮ್ಯಾಕ್ತೀನಿ ಅಲ್ಲಿ?
ಅಷ್ಟ ಮಾಡಾಗದ್ರ ನನಗೂ ಹೊಟ್ಟಿ ಮುಳ್ಳು ಹಿಡಿದು ಸಣ್ಣಗೆ ಹೊಟ್ಟಿ ಮುರಿಯಾಕದೈತಿ.
ಇಂದ ಇಳಕತ್ತೈತಿ ಅಪ್ಪ.
ಹಿಂದಾಗ ಹಿಂದಾಗ ತಾಟ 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 ಅಂತ ಹೇಳಕ್ ಆ ನಂದು ನನ್ನ ಹತ್ರ ಯಾವ ಬೇರ್.